ಸಜ್ಜನ ಬಂಧುಗಳೇ, ನಮ್ಮ ಈ ದುಬಾರಿ ದುನಿಯಾ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಈ ದುಬಾರಿ ದುನಿಯಾದಲ್ಲಿನ ವಾಸ್ತವ ಜಗತ್ತಿನ ಅಸಲಿ ಪರಿಚಯ ಮಾಡುವಂತ ಈ ಧ್ವನಿಗೆ ನಿಮ್ಮದೊಂದು ಮೆಚ್ಚುಗೆಯ ಜೊತೆಗೆ ಲೈಕ್ ಇರಲಿ. ಈ ವಿಡಿಯೋವನ್ನು ನೋಡಿ ಸುಮ್ಮನಾಗಬೇಡಿ. ನಮ್ಮ ದುಬಾರಿ ದುನಿಯಾ ಎಂಬ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಒತ್ತಿ. ಆಗ ನಾವು ಮಾಡುವಂಥ ಎಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತವೆ ಎಂದು ಹೇಳುತ್ತಾ, ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿರುವಂಥ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ.
ಪ್ರೀತಿ, ಸ್ನೇಹ, ಸಂಬಂಧದಲ್ಲಿ ಮೋಸವಾದಾಗ, ನಾವು ಮಾಡುವ ಕೆಲಸದಲ್ಲಿ ಸೋತಾಗ, ಬದುಕಿನಲ್ಲಿ ಕೆಲವೊಂದು ದುರ್ಘಟನೆಗಳ ಅನುಭವಗಳನ್ನು ಉಂಡಾಗ, ರಾತ್ರಿ ವೇಳೆ ಕಣ್ಮುಚ್ಚಿ ಮಲಗಿದಾಗ ನಮ್ಮ ನಿದ್ರೆಯನ್ನು ಬಡಿದೆಬ್ಬಿಸಿ ಎಚ್ಚರಿಸುವಂತಹ ಕನಸುಗಳು, ಆಸೆಗಳು, ನೂರಾರು ಯೋಚನೆಗಳು. ನಾನು ಕೂಡ ಏನನ್ನಾದರೂ ಸಾಧಿಸಲೇಬೇಕು, ಮಾಡಲೇಬೇಕು ಎಂದು ಶಪಥ ಮಾಡಿ ಮಲಗಿ ನಿದ್ರಿಸಿ ಬೆಳಗ್ಗೆ ಎದ್ದು ಮತ್ತದೇ ಕೆಲಸಕ್ಕೆ ಅವಸರವಸರವಾಗಿ ರೆಡಿಯಾಗಿ ಹೋಗಲೇಬೇಕು. ಇಲ್ಲಿ ಜೀವನದ ಜವಾಬ್ದಾರಿಗಳಿಗೆ ಸೋತು ಶರಣಾಗಲೇಬೇಕು ಎನ್ನುವಂತಾಗಿದೆ ಇವತ್ತಿನ ಈ ನಮ್ಮ ದುಬಾರಿ ದುನಿಯಾದಲ್ಲಿನ ನಮ್ಮ ನಿಮ್ಮೆಲ್ಲರ ಜೀವನ ಶೈಲಿ. ನಮ್ಮವರೇ ನಮ್ಮನ್ನು ಅಹಂಕಾರದಿಂದ ತಿರಸ್ಕರಿಸಿದಾಗ, ನಮಗೆ ನಮ್ಮವರೇ ಅವಮಾನ, ಅಪಹಾಸ್ಯ, ಅಪಮಾನ ಮಾಡಿದಾಗ ವಿಚಲಿತರಾಗದೆ, ಮಾನಸಿಕವಾಗಿ ಕುಗ್ಗಿ ಜೀವನೋತ್ಸಾಹವನ್ನು ಕಳೆದುಕೊಳ್ಳದೆ, ಅವಮಾನ ಮಾಡಿದವರ ಕಣ್ಣು ಮುರಿದು ಅವರ ಮುಂದೆ ತಲೆ ಎತ್ತಿ ಬದುಕುವುದು ಹೇಗೆಂದು ಕಲಿತುಕೊಳ್ಳಬೇಕು. ನಮ್ಮನ್ನು ತಿರಸ್ಕರಿಸಿದವರು ತಿರುಗಿ ನೋಡುವಂತೆ ಬದುಕುವುದು ಮತ್ತು ಅವರ ಮುಂದೆ ಗಣ್ಯ ವ್ಯಕ್ತಿಯಾಗಿ ಬೆಳೆಯುವುದು ಹೇಗೆಂದು ಅರಿತುಕೊಳ್ಳಬೇಕು. ತುಳಿದವರ ಮುಂದೆ ಬೆಳೆಯಬೇಕೆಂಬ ಛಲವಂತನ ಆಶಾಭಾವನೆ ಹೊಂದಬೇಕು. ಇಲ್ಲಿ ಯಾರು ಎಷ್ಟೇ ಶ್ರೀಮಂತರಾಗಿರಲಿ ಅಥವಾ ಕಿತ್ತು ತಿನ್ನುವಂತಹ ಬಡತನವೇ ಇರಲಿ, ಈ ಪ್ರಕೃತಿಯ ನಿಯಮಗಳು ಮಾತ್ರ ಇಬ್ಬರಿಗೂ ಒಂದೇ ಆಗಿರುತ್ತದೆ. ಶ್ರೀಮಂತನಿಗೂ 24 ಗಂಟೆ ಸಮಯವಿದ್ದರೆ ಬಡವನಿಗೂ ಕೂಡ ಅದೇ 24 ಗಂಟೆ ಸಮಯವಿರುತ್ತದೆ. ಇಲ್ಲಿ ಮತ್ತೊಬ್ಬರಿಗಾಗಿ ದುಡಿಯುವುದೇ ಜೀವನದ ಗುರಿ ಎಂದುಕೊಂಡು ಬದುಕುವವರಿಗೆ ಬಡತನವೇ ಗತಿ. ಇನ್ನು ಮತ್ತೊಬ್ಬರ ಶಕ್ತಿಯನ್ನ ತನ್ನ ಯುಕ್ತಿಗಾಗಿ ಬಳಸಿಕೊಂಡು ದುಡಿಸಿಕೊಳ್ಳುವವನು ಶ್ರೀಮಂತನಾಗಿಯೇ ಹೋಗುತ್ತಾನೆ. ಇದೊಂದು ಮಾತನ್ನ ಈ ಸಂದರ್ಭಕ್ಕೆ ಹೇಳಲೇಬೇಕಾದ ಅನಿವಾರ್ಯತೆ ಇದೆ. ಅದೇನೆಂದರೆ, ಕನಸಿಲ್ಲದಿರುವ ವ್ಯಕ್ತಿಯು ಕನಸಿರುವ ವ್ಯಕ್ತಿಗಾಗಿ ಜೀವನ ಪೂರ್ತಿ ದುಡಿಯಬೇಕಾಗುತ್ತದೆ. ಅಂದರೆ ನೀನು ನಿನ್ನ ಲೈಫಲ್ಲಿ ಎಲ್ಲರ ಕೈಗೆ ಬಹಳ ಸರಳವಾಗಿ ಸುಲಭವಾಗಿ ಸಿಗುವ ಸಾಮಾನ್ಯ ವ್ಯಕ್ತಿಯಾದರೆ, ಸಾಧನೆಯ ಪಥದಲ್ಲಿ ತುಂಬಾ ಬ್ಯೂಸಿಯಾಗಿ ಸಾಗುವ ವ್ಯಕ್ತಿಯ ಅಡಿಯಾಳಾಗಿ, ಗುಲಾಮನಾಗಿ ಜೀವನ ಪರ್ಯಂತ ದುಡಿಯಬೇಕಾಗುತ್ತದೆ ಎಂದೇ ಅರ್ಥ. ಅದಕ್ಕಾಗಿ ಜೀವನದಲ್ಲಿ ತುಳಿದವರ ಮುಂದೆ ಬೆಳೆದು ನಿಲ್ಲಬೇಕಾದರೆ, ನೀನು ಕೂಡ ಸ್ವಾವಲಂಬಿಯಾಗಿ ಸ್ವತಂತ್ರವಾಗಿ ಬಾಳಿ ಬದುಕಬೇಕಾದರೆ ನಿನ್ನ ಬೆಳವಣಿಗೆಗೆ ಪೂರಕವಾದ ರಿಸ್ಕ್ಗಳನ್ನು ತೆಗೆದುಕೊಳ್ಳಲು ಸಿದ್ಧನಿರಬೇಕಾಗುತ್ತದೆ. ನಿನ್ನಲ್ಲಿ ನಿರಂತರ ಬೆಳವಣಿಗೆಯ ತವಕವಿರಬೇಕಾಗುತ್ತದೆ. ಮಾಡುವ ಕೆಲಸದಲ್ಲಿ ವಿಶ್ವಾಸ, ನಂಬಿಕೆ, ಹೆಮ್ಮೆ ಇರಬೇಕಾಗುತ್ತದೆ. ಅನಾವಶ್ಯಕ ಜಗಳ, ವಾದ ವಿವಾದಗಳಿಗೆ ನಿಮ್ಮಲ್ಲಿ ಸ್ಥಳವಿರದಂತೆ ಆಲೋಚಿಸಬೇಕು. ನಿಮ್ಮ ಶತ್ರುಗಳ ಕುತಂತ್ರಿಗಳ ಬಲೆಗೆ ಬೀಳದಂತೆ ಜಾಗೃತರಾಗಿರಬೇಕು. ನಮಗೆ ಬೇಡವಾದವರ ಪ್ರಚೋದನಕಾರಿ ಮಾತುಗಳಿಗೆ ಕಿವಿಕೊಡದೆ ನಮ್ಮ ತೂಕದ ಮಾತು ಹಾಗೂ ಮೌಲ್ಯಯುತ ನಡತೆಯ ವಾಕ್ಚಾತುರ್ಯವನ್ನು ಬೆಳೆಸಿಕೊಳ್ಳಬೇಕಾಗುತ್ತದೆ. ಮನುಷ್ಯನ ಕಾರ್ಯಸಾಧನೆಗೆ ಅದೃಷ್ಟ ಬೇಕು ನಿಜ, ಆದರೆ ಅದೃಷ್ಟದ ಮೇಲೆಯೇ ಸಂಪೂರ್ಣವಾಗಿ ನಂಬಿಕೆ ಇಡದೆ ನಮ್ಮ ಶ್ರಮ ಸಾಧನೆಯ ಕಡೆಗೆ ಚಿತ್ತವಹಿಸಬೇಕು. ನಾವು ಮಾಡುವ ಕೆಲಸದ ಮೇಲೆ ನಂಬಿಕೆ ಮತ್ತು ಗಮನ ಹರಿಸಬೇಕು. ನಮ್ಮ ಮೇಲೆ ನಮಗೆ ದೃಢವಾದ ನಂಬಿಕೆ ಇರಬೇಕು. ಇಲ್ಲಿ ನಮ್ಮ ಆತ್ಮೀಯರು, ಮನಸ್ಸಿಗೆ ತುಂಬಾ ಹಚ್ಚಿಕೊಂಡವರು ನಮ್ಮನ್ನು ಒಬ್ಬಂಟಿಯಾಗಿ ದೂರವಿಟ್ಟರೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದ ಹಾಗೆ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಒಂಟಿತನವನ್ನು ಕೂಡ ಪ್ರೀತಿಸಿ, ಗೌರವಿಸಿ ಅದನ್ನು ನಮ್ಮ ಅಭಿವೃದ್ಧಿಗಾಗಿ ಬಳಸಿಕೊಳ್ಳಬೇಕು. ಯಾರಾದರೂ ಒಬ್ಬರು ನಿಮ್ಮನ್ನ ನಯವಾಗಿ ಕಾರಣವಿಲ್ಲದೆ ತಿರಸ್ಕರಿಸಿದರೆ ಅದರಿಂದ ಮಾನಸಿಕವಾಗಿ ಕುಗ್ಗುವ ಅವಶ್ಯಕತೆ ಇಲ್ಲ. ಅವರೇ ಬೇಕು, ಅವರೇ ಬೇಕು ಎನ್ನುವಂತಹ ಅಪಹಾಪಿಯೂ ಬೇಡ. ಅವರಿಗೆ ನಿಮ್ಮ ಜೊತೆ ಬದುಕುವ ಯೋಗ್ಯತೆ ಇಲ್ಲವೆಂದು ಭಾವಿಸಬೇಕು. ಅವರು ತಿರಸ್ಕರಿಸಿದ ಸಮಯವನ್ನು ನಿನ್ನ ಬದುಕಿನ ಶುಭ ಮುಹೂರ್ತವೆಂದು ಭಾವಿಸಬೇಕು. ನಿಮ್ಮ ಅಸ್ತಿತ್ವದ ಮೈಲುಗಲ್ಲು ಸ್ಥಾಪನೆಗೆ ಸಿಕ್ಕಿರುವಂತಹ ಸ್ವಾತಂತ್ರ್ಯವೆಂದು ಪರಿಗಣಿಸಬೇಕು. ನಿಮ್ಮ ಒಂಟಿತನವನ್ನ ಮತ್ತೊಬ್ಬರ ಜೀವನದಲ್ಲಿ ಆಯ್ಕೆಯಾಗಿ ಪರಿಗಣಿಸಲು ಎಂದಿಗೂ ಅವಕಾಶ ಕೊಡಬೇಡಿ. ತಿರಸ್ಕರಿಸಿದವರ ಮುಂದೆ ಪ್ರಬುದ್ಧತೆ ಮತ್ತು ಪ್ರೌಢಿಮೆಯಿಂದ ವರ್ತಿಸಿ. ನಿಮ್ಮ ಬಗ್ಗೆ ಗೌರವವಿಲ್ಲದವರನ್ನು ಕಡೆಗಣಿಸಿ. ಹಾಗಂತ ಅವರನ್ನು ದ್ವೇಷಿಸುವ ಅವಶ್ಯಕತೆಯೂ ಇಲ್ಲ. ನಿಮ್ಮನ್ನ ತಿರಸ್ಕರಿಸಿದವರನ್ನು ಕೂಡ ದ್ವೇಷಿಸದೆ ಪ್ರೀತಿಸಿ. ಆಗ ಅವರಿಗಿಂತ ನೀವು ತುಂಬಾ ವಿಭಿನ್ನರಾಗಿ ಕಾಣುತ್ತೀರಿ ಹಾಗೂ ಅವರಿಗಿಂತ ಸಾವಿರ ಪಟ್ಟು ದೊಡ್ಡವರಾಗಿ ಉಳಿದು ಬಿಡುತ್ತೀರಿ. ಮತ್ತೊಬ್ಬರು ನಮ್ಮ ಪ್ರಪಂಚ ಎಂಬ ಭ್ರಮೆಯಲ್ಲಿದ್ದರೆ ದಯವಿಟ್ಟು ಅದರಿಂದ ಆದಷ್ಟು ಬೇಗ ಹೊರಗೆ ಬನ್ನಿ. ಯೋಗ್ಯತೆ ಇಲ್ಲದವರೊಂದಿಗೆ ಜೀವಿಸುವ ಕನಸು ಕಂಡು ಒದ್ದಾಡಬೇಡಿ. ಇಲ್ಲಿ ಕೆಲವೊಬ್ಬರ ಜೊತೆ ಬದುಕಲು ಯೋಗ್ಯತೆ ಇದ್ದರೆ ಯೋಗ ಇರುವುದಿಲ್ಲ. ಒಂದು ವೇಳೆ ಬದುಕುವ ಯೋಗವಿದ್ದರೆ ಯೋಗ್ಯತೆ ಕೈಕೊಟ್ಟಿರುತ್ತದೆ. ಬೇರೆ ಯಾರಿಗೋಸ್ಕರನೂ ನಿಮ್ಮ ಉಪಯುಕ್ತ ವಿಚಾರಗಳನ್ನು, ಕನಸುಗಳನ್ನು ಹಾಗೂ ನಿಮ್ಮ ತತ್ವ ಸಿದ್ಧಾಂತಗಳನ್ನು ಬದಲಾಯಿಸಿಕೊಳ್ಳುವಷ್ಟು ಒಳ್ಳೆಯವರಾಗಬೇಡಿ. ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಸರಳವಾಗಿಯೂ ಯಾರಿಗೂ ನೀಡಬೇಡಿ. ನಿಮ್ಮ ಸ್ವಂತಿಕೆಯನ್ನು ಅಡವಿಟ್ಟು ಇನ್ನಾರನ್ನೋ ಪ್ರೀತಿಸುವ, ಒಪ್ಪಿಸುವ, ಓಲೈಸುವ, ನಂಬಿಸುವ ನಾಟಕೀಯ ಬದುಕು ಬದುಕುವ ಅವಶ್ಯಕತೆವಿಲ್ಲ. ಇರುವಂತೆ ಇದ್ದು ಬಿಡಿ ಸುಮ್ಮನೆ. ಒಪ್ಪಿದವರು ನೀವು ಇದ್ದ ಹಾಗೆ ಇರುವುದನ್ನು ಒಪ್ಪಿಕೊಂಡು ಜೊತೆಗಿರುತ್ತಾರೆ. ಒಪ್ಪದವರು ತಿರಸ್ಕರಿಸುತ್ತಾರೆ. ಬದುಕಿನಲ್ಲಿ ಬಂದು ಹೋಗುವ ಪ್ರೀತಿ ಪ್ರೇಮ ಸಂಬಂಧಗಳೇ ಹೆಚ್ಚು. ಭಾವನಾತ್ಮಕ ಪ್ರಚೋದನೆಗಳಿಗೆ ಶರಣಾದ ಪ್ರೀತಿ ಪ್ರೇಮ ಸಂಬಂಧಗಳು ಶಾಶ್ವತವಾಗಿ ಉಳಿಯುತ್ತವೆ. ಕೇವಲ ಬಾಹ್ಯ ಸೌಂದರ್ಯಕ್ಕೆ, ನಿನ್ನಲ್ಲಿರುವ ಹಣ ಆಸ್ತಿಗೆ ಶರಣಾದ ಪ್ರೀತಿ ಪ್ರೇಮ ಸಂಬಂಧಗಳು ಕ್ಷಣ ಮಾತ್ರವಷ್ಟೇ ಜೊತೆಗಿರುತ್ತವೆ. ಅವು ಆದಷ್ಟು ಬಹುಬೇಗ ಮೌನವಾಗಿಯೇ ತಿರಸ್ಕರಿಸಲು ಪ್ರಾರಂಭಿಸುತ್ತವೆ ಮತ್ತು ನಿನ್ನಿಂದ ದೂರವಾಗಿ ಬಿಡುತ್ತವೆ. ಸ್ವಾರ್ಥವಿಲ್ಲದ ಪ್ರೀತಿಯನ್ನ, ಕಾಳಜಿಯನ್ನ ಹಂಚಿಕೊಳ್ಳುವ ಮನಸ್ಸುಗಳನ್ನ ದಯಮಾಡಿ ತಿರಸ್ಕರಿಸಬೇಡಿ. ಕಾರಣ, ಇವತ್ತಿನ ಈ ದುಬಾರಿ ದುನಿಯಾದಲ್ಲಿ ಭಾವನೆಗಳನ್ನು ಪ್ರೀತಿಸುವ ಜನರಿಗಿಂತ ವ್ಯಕ್ತಿಯ ದೇಹವನ್ನ, ವ್ಯಕ್ತಿಯಲ್ಲಿರುವ ಹಣ ಆಸ್ತಿಯನ್ನೇ ಪ್ರೀತಿಸುವ ಜನರೇ ಹೆಚ್ಚು. ಕೊನೆಯದಾಗಿ, ತಿರಸ್ಕೃತ ಮನಸ್ಸುಗಳನ್ನು ತಿರಸ್ಕರಿಸಿದ ಮನಸ್ಸುಗಳು ತಿರುಗಿ ನೋಡುವಂತಾಗಲಿ. ಒಳ್ಳೆಯ ಮನಸ್ಸುಗಳಿಗೆ ಒಳ್ಳೆಯ ಮನಸ್ಸುಗಳು ದೂರಾಗದಂತೆ ಜೊತೆ ಸೇರಿ ಬದುಕುವಂತಾಗಲಿ ಎಂದು ಹೇಳುತ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ವಂದನೆಗಳು ಸ್ನೇಹಿತರೆ.